ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈಗ ಹೆಚ್ಚು ಕಮ್ಮಿ ಒಂದು ವಾರ 10 ದಿವಸನೇ ಆಯಿತು ಫ್ರೆಂಡ್ಸ್, ನಾನು ವೀಡಿಯೋನೇ ಮಾಡಿಲ್ಲ. ಯಾಕಂದರೆ ನಾನು ಊರಿಗೆ ಬಂದಿದ್ದೀನಿ, ಹಾಗಾಗಿ ಅವರೊಬ್ಬರೇ ಅಲ್ಲೇ ಇದ್ರಲ್ಲ ಅಂಥೇಳಿ ಮಾಡೋಕ್ಕೂ ಆಗಲಿಲ್ಲ. ನಾಳೆ ಊರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ಸ್ವಲ್ಪ ಇಲ್ಲಿ ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಮನೆಯೇ, ಇಲ್ಲಿ ಅತ್ತೆ ಮನೇಲಿ ಇದ್ದೀನಿ. ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇಲ್ಲೇ ಬಂದಿದ್ದೆ. ಇವತ್ತೊಂದು ಚೂರು ಮಳೆ ಹೌದು ಅಲ್ಲ, ನಂಗೆ ಚೂರು ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಎಷ್ಟಕ್ಕೂ ಅಪ್ಪ ದಿನಾ ಮಳೆ. ಆಮೇಲೆ ನಾಳೆ ಚರಗ ಚೆಲ್ತಾರೆ ಹೊಲಕ್ಕೆ, ಅದಕ್ಕೋಸ್ಕರ ಇವತ್ತು ಮಿನಿ ಬ್ಲಾಗ್ ಥರ ಮಾಡೋಣ, ತುಂಬ ದಿವಸ ಆಯಿತು ಬ್ಲಾಗ್ ಮಾಡಿಲ್ಲಲ್ಲ ಅಂಥೇಳಿ. ನಾಳೆ ಇದಕ್ಕೋಸ್ಕರನೇ ಇವತ್ತು ನಾಳೆ ಬೆಳಗ್ಗೆ ಹೊರಡ್ತೀನಿ ನಾನು, ಹಾಗಾಗಿ ನಂಗೆ ಅವಾಗ ಆಗಲ್ಲ. ಅದಕ್ಕೆ ಇಲ್ಲಿ ನೋಡಿ ಕರ್ಗಡುಬು ಮಾಡಿದ್ದೀನಿ, ಸ್ವಲ್ಪ ಇದು ಹಿಟ್ಟು ಉಳೀತು ಅಂತೇಳಿ ಪೂರಿ ಮಾಡಿದ್ದೀನಿ, ಆಮೇಲೆ ಹೋಳಿಗೆ ಸಾರು ಮಾಡಿದ್ದೀನಿ. ಬೆಳಗ್ಗೆ ಆದಷ್ಟು ಬೆಳಗ್ಗೆನೇ ಮಾಡ್ತೀವಿ, ಇನ್ನೂ ಬೇರೆ ಬೇರೆ ಮಾಡಬೇಕು. ಈಗ ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ. ಈಗ ನಮ್ಮ ಅತ್ತೆಗೆ ಸ್ವಲ್ಪ ಏನು ಕರ್ಬೇವಿನ ಚಟ್ನಿ ಪುಡಿ ಮಾಡಿಟ್ಟು ಬರಬೇಕು. ಅವರು ನಾಳೆ ಅವ್ರ ಮನೇಲಿದ್ದಾಗ ಅವ್ರು ಮಾಡ್ಕೊತಾರೆ, ಅದಕ್ಕೋಸ್ಕರ ನನ್ನನ್ನು ಕರ್ಕೊಂಡು ಹೋಗೋಕ್ಕೋಸ್ಕರ ನಮ್ಮ ಮನೆಯವ್ರು ಬಂದಿದ್ದಾರೆ ನೋಡಿ, ಬಂದರು ನನ್ನನ್ನು ಕರ್ಕೊಂಡು ಹೋಗೋಕ್ಕೋಸ್ಕರ. ಒಂದು ವಾರ ಆಯ್ತು ಅವ್ರು ನನ್ನ ನೋಡಿ, ಅದಕ್ಕೋಸ್ಕರ ಇವತ್ತು ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಈಗ ಇವ್ರು ಬಂದ್ರೆ ನಾನು ಹೊರಡ್ಬೇಕು, ಇಷ್ಟೇ ನೋಡಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಕರ್ಗಡುಬು ತಿನ್ನಂತ್ರಿ. ಊಟ ಎಲ್ಲ ಮುಗಿಸಿ ನಾನು ನಮ್ಮ ಅತ್ತೆ ಸೇರಿ ಮಾಡಿದ್ವಿ, ಅವರು ಹೊಲಕ್ಕೆ ಹೋಗಿದ್ದಾರೆ. ನಂಗೆ ಸ್ವಲ್ಪ ಬೆಂಡೆಕಾಯಿ ಅವು ಇವು ಸೊಪ್ಪು ಎಲ್ಲ ಹರ್ಕೊಂಬರಕ್ಕೆ ಹೋಗಿದ್ದಾರೆ. ಕರಿಬೇವು ಬೇಕು ನನಗೆ, ಅದಕ್ಕೋಸ್ಕರ.
ಅಮ್ಮ ಹುಷಾರಿರಲಿಲ್ಲ, ಹಂಗಾಗಿ ಭಾನುವಾರ ಕರ್ಕೊಂಬಂದು ಸಂಗೀತನ ಇಲ್ಲೇ ಬಿಟ್ಟಿದ್ದೆ. ಶನಿವಾರ ಕರ್ಕೊಂಬಂದು ಇವಾಗ ಅಮ್ಮಂಗೆ ಸ್ವಲ್ಪ ಕಮ್ಮಿ ಅನಿಸೈತೆ. ಹಂಗಾಗಿ ನಂಗೆ ಊಟದಲ್ಲಿ ಕಷ್ಟ ಆಗ್ತೈತೆ, ಊಟ ಮಾಡ್ಕೋದು ಕೆಲ್ಸಕ್ಕೆ ಹೋಗೋದು ಎಲ್ಲ ಕಷ್ಟ ಆಗ್ತೈತೆ. ಹಂಗಾಗಿ ಕರ್ಕೊಂಡು ಹೋಗಕ್ಕಂತ ಬಂದೀನಿ. ಇಲ್ಲೇ ಅರುಣಾವರದಲ್ಲಿ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಕರ್ಕೊಂಡು ಹೋಗಕ್ಕಂತ ಬಂದೀನಿ. ಸಂಗೀತಾ ಏನೇನೋ ಮಾಡದಾಳ. ನಮ್ಮಮ್ಮ ಹೊಲಕ್ಕೆ ಎದಕ್ಕೆ ಹೋಗಿದ್ವಾ? ಇವಳೇನೋ ಕರಿಬೇವು ಚಟ್ನಿ ಪುಡಿ ಮಾಡ್ತಾಳಂತೆ. ಅಮ್ಮ ಕೊಯ್ಕೊಂಡು ಹೋಗ್ಬೇಕಾಗಿದೆ.
ಇಲ್ಲಿ ಮನೆಗೆ ಮಾಡಿಟ್ಟು ಬರ್ತೀನಿ
ಇಲ್ಲಿ ಈ ಮನೆಗೆ ಮಾಡಿಟ್ಟು ಬರ್ತಾರೆ.
ನಾನು, ಅಲ್ಲಿ ಮಾಡ್ಕೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಮಾಡಿಟ್ಟು ಬರೋದು. ಕರಿಬೇವು ತುಂಬ ಇದೆ ಅದಕ್ಕೆ.
ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.